ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸೂರ್ಯಗ್ರಹಣ ಪ್ರಭಾವಗಳ ಕುರಿತು ನಾವು ಇವತ್ತು ಇಂದು ತಿಳಿದುಕೊಳ್ಳೋಣ. ಈ ಗ್ರಹಗಳನ್ನು ಬಹಳ ನಾವು ಮುಖ್ಯವೆಂದು ಪರಿಗಣಿಸಲಾಗುತ್ತೆ. ಈ ವರ್ಷದ 2025ರ ಕೊನೆಯ ಸೂರ್ಯಗ್ರಹಣ ಸೆಪ್ಟೆಂಬರ್ ತಿಂಗಳಿನ ಇದೇ 21ನೇ ತಾರೀಕಿನ ದಿನ ಸಂಭವಿಸುತ್ತೆ. ಹಿಂದೂ ಧರ್ಮದಲ್ಲಿ ಸೂರ್ಯಗ್ರಹಣವನ್ನು ಶುಭ ಎಂದು ಪರಿಗಣಿಸಲಾಗುವುದಿಲ್ಲ. ಅಂದರೆ ಗಮನಿಸಬೇಕಾದ ಸಂಗತಿ ಏನಪ್ಪ ಅಂತಂದರೆ, ಈ ಲೆಕ್ಕಾಚಾರಗಳ ಪ್ರಕಾರ ವರ್ಷದ ಕೊನೆಯ ಸೂರ್ಯಗ್ರಹಣವು 12 ರಾಶಿಗಳ ಮತ್ತು ಗ್ರಹಗಳ ಸ್ಥಾನಗಳ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅನ್ನೋದು ನಾವು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಈ ವಿಡಿಯೋನ ಫಸ್ಟಿಂದ ಹಿಡಿದು ಸ್ಕಿಪ್ ಮಾಡ್ದಲೇ ಕೊನೆ ತನಕ ನೋಡಿದ್ರೆ ಏನೆಲ್ಲ ಉಪಯುಕ್ತವಾದ ಲಾಭಗಳು ನಿಮಗೂ ಕೂಡ ಲಭಿಸುತ್ತೆ ಅನ್ನೋದು ನೀವು ಕೂಡ ವೀಕ್ಷಿಸಬಹುದು. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ಗಳಿಗೆ, ಅಂದರೆ ಕುಂಭರಾಶಿಯವರು ಯಾರೆಲ್ಲ ಇದ್ದೀರಾ ಅವರಿಗೆ ಹೆಚ್ಚು ಹೆಚ್ಚಾಗಿ ಈ ವಿಡಿಯೋನ ಶೇರ್ ಮಾಡಿ. ಕಮೆಂಟ್ ಬಾಕ್ಸಲ್ಲಿ ಓಂ ಶನೇಶ್ವರಾಯ ನಮಃ ಅಂತ ಹಾಕಿ, ಇಲ್ಲಾಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲ ದೇವರ ಹೆಸರನ್ನು ಕಮೆಂಟ್ನಲ್ಲಿ ಹಾಕಿ. ಗ್ರಹಣದ ಸಮಯದಲ್ಲಿ ಸೂರ್ಯ ಕನ್ಯಾ ರಾಶಿಯಲ್ಲಿ ಇರುತ್ತಾನೆ. ವರ್ಷದ ಕೊನೆಯ ಸೂರ್ಯಗ್ರಹಣವು ಆಸ್ಟ್ರೇಲಿಯಾ ಮತ್ತು ಈ ದಕ್ಷಿಣ ಪೆಸಿಫಿಕ್ ಮಹಾಸಾಗರ ಕೆಲವೊಂದಿಷ್ಟು ಭಾಗಗಳಲ್ಲಿ ಮಾತ್ರ ಗೋಚರಿಸುತ್ತೆ. ಈ ಗ್ರಹಣವು ಭಾರತದಲ್ಲಿ ಗೋಚರಿಸುವುದಿಲ್ಲ ಮತ್ತು ಈ ಸೂತಕಾವಧಿಯು ಮಾನ್ಯವಾಗಿರುವುದಿಲ್ಲ. ಆದರೆ ದೃಷ್ಟಿಕೋನದಿಂದ ಈ ಗ್ರಹಣದ ಪರಿಣಾಮವು 12 ರಾಶಿ ಚಕ್ರ ಚಿಹ್ನೆಗಳ ಮೇಲೆ ಧನಾತ್ಮಕ ಮತ್ತು ಈ ವರ್ಣಾತ್ಮಕ ರೂಪದಲ್ಲಿ ಕಂಡುಬರುತ್ತೆ. ಸೂರ್ಯಗ್ರಹಣ ಸಮಯ ಸೆಪ್ಟೆಂಬರ್ ತಿಂಗಳಿನ 21ನೇ ತಾರೀಕಿನ ರಾತ್ರಿ 10:59ಕ್ಕೆ ಪ್ರಾರಂಭ. 22ನೇ ತಾರೀಕಿನ ಬೆಳಗ್ಗೆ 3:23ಕ್ಕೆ ಅಂತ್ಯ. ಭಾರತದಲ್ಲಿ ಈ ಗ್ರಹಣ ಗೋಚರಿಸುವುದಿಲ್ಲ, ಏಕೆಂದರೆ ಸೂರ್ಯ ಈ ವೇಳೆ ಭಾರತಕ್ಕೆ ಅಡ್ಡವಾಗಿರುತ್ತಾನೆ. ಈ ದಕ್ಷಿಣ ಗೋಳಾರ್ಧದಲ್ಲಿ ವಿಶೇಷವಾಗಿ ಪೂರ್ವ ಆಸ್ಟ್ರೇಲಿಯಾ ಮತ್ತು ಈ ಅಂಟಾರ್ಟಿಕಾ ಮತ್ತು ಈ ಪೆಸಿಫಿಕ್ ದ್ವೀಪಗಳು ಈ ಗ್ರಹಣವನ್ನು ನೇರವಾಗಿ ವೀಕ್ಷಿಸಲು ಸಾಧ್ಯವಾಗುತ್ತದೆ. ಕೆಲ ಪ್ರದೇಶಗಳಲ್ಲಿ ಸೂರ್ಯನ ಬಹುತೇಕ ಭಾಗ ಚಂದ್ರನ ನೆರಳಿನಲ್ಲಿ ಮುಟ್ಟಲು ಪಡುವುದರಿಂದ ಅತ್ಯಂತ ಆಕರ್ಷಕ ದೃಶ್ಯಗಳು ಸೃಷ್ಟಿಯಾಗುತ್ತೆ. ಸೂರ್ಯಗ್ರಹಣ ಕುಂಭರಾಶಿಯ ಜಾತಕದವರ ಮೇಲೆ ಮತ್ತು ಅವರ ಪಾಲಿಗೆ ಹೇಗೆ ಸಾಬೀತು ಆಗಲಿದೆ, ಯಾವೆಲ್ಲ ಪ್ರಭಾವಗಳು ಇಲ್ಲಿ ನಿಮಗೆ ಲಭಿಸುತ್ತೆ, ಯಾವ ವಿಷಯವಾಗಿ ಇಲ್ಲಿ ನೀವು ಎಚ್ಚರಿಕೆಯನ್ನು ವಹಿಸಬೇಕು ಅನ್ನೋದನ್ನು ನಾವು ಸಂಪೂರ್ಣವಾಗಿ ನೋಡೋಣ.
ಕುಂಭರಾಶಿಯಲ್ಲಿ ಜನಿಸಿದವರು ಸೂರ್ಯಗ್ರಹಣದ ದಿನದಂದು ಬಹಳ ಶುಭ ಫಲಿತಾಂಶಗಳನ್ನು ಅನುಭವಿಸುತ್ತಾರೆ. ಕೌಟುಂಬಿಕ ಘರ್ಷಣೆಗಳು ಕೊನೆಗೊಳ್ಳುತ್ತೆ ಮತ್ತು ಸಾಮಾಜಿಕ ಗೌರವ ಅನ್ನೋದು ಹೆಚ್ಚಾಗುತ್ತೆ. ಭೂಮಿ, ಕಟ್ಟಡಗಳು ಪ್ರಯೋಜನಗಳನ್ನು ತರುತ್ತವೆ. ಹೊಸ ಕಾರು ಖರೀದಿಸುವ ಬಯಕೆ ಈಡೇರಿಸಬಹುದು. ಅಂದರೆ ಪ್ರಯಾಣದ ಪ್ರಯೋಜನಕಾರಿಯಾಗುತ್ತೆ. ಧಾರ್ಮಿಕ ಚಟುವಟಿಕೆಗಳಲ್ಲಿ ಆಸಕ್ತಿ ಅನ್ನೋದು ತುಂಬಾ ಹೆಚ್ಚಾಗುತ್ತೆ. ಅದೃಷ್ಟ ಅವರಿಗೆ ಅನುಕೂಲಕರವಾಗಿರುತ್ತೆ. ಅಂದರೆ ಬಾಕಿ ಇರುವ ಕೆಲಸಗಳು ಎಲ್ಲ ನಿಮ್ಮದು ಏನೆಲ್ಲ ಕೆಲಸಗಳಿದೆ ಅದೆಲ್ಲ ಪೂರ್ಣಗೊಳ್ಳುತ್ತೆ. ಹಠಾತ್ ಆರ್ಥಿಕ ಲಾಭ ಅನ್ನೋದು ಸಾಧ್ಯ. ಕುಂಭ ರಾಶಿಯ ಜಾತಕದವರ ಸೂರ್ಯಗ್ರಹಣ ಫಲದ ಮಾಹಿತಿ. ಪಿತೃಪಕ್ಷದ ಅಮಾವಾಸ್ಯೆಗೆ ಮತ್ತು ಈ ಜೊತೆಗೆ ಬಂದಿರುವ ಘನಘೋರವಾದ ಸೂರ್ಯಗ್ರಹಣ ಈಗಾಗಲೇ ನಿಮಗೆ ಎಲ್ಲರಿಗೂ ಕೂಡ ಗೊತ್ತಾಗಿದೆ. ಈ ಅಮಾವಾಸ್ಯೆ, ಅದರಲ್ಲೂ ಕೂಡ ಈ ಪಿತೃಪಕ್ಷದ ಅಮಾವಾಸ್ಯೆ ತುಂಬಾ ಪವರ್ಫುಲ್ ಅಂತಲೇ ಹೇಳ್ಬಹುದು. ಅವತ್ತಿನ ಅಂದರೆ ಇಂದು ಈ ಸೂರ್ಯಗ್ರಹಣ ಬೇರೆ ಬಂದು ಬಿಟ್ಟಿದೆ. ಹಾಗಾಗಿ ಬಹಳ ಕೆಟ್ಟದ್ದು. ಈ ರಾಶಿಯವರು ಈ ಪೂಜೆಗಳನ್ನು ಮಾಡಿ. ಈ ರಾಶಿಯವರು ಅಂದರೆ ಈ ಪೂಜೆ ಪುನಸ್ಕಾರಗಳನ್ನು ಮಾಡಿದರೆ ನಿಮ್ಮ ಜೀವನ ಬದಲಾಗಿ ಬಿಡುತ್ತೆ. ಮತ್ತು ನೀವು ಹುಷಾರು ಅನ್ನುವ ಮಾತುಗಳು ಎಲ್ಲ ಕಡೆ ಕೇಳಿ ಬರುತ್ತಿರುತ್ತೆ. ಇದೆಲ್ಲ ಎಷ್ಟು ಸರಿ, ಎಷ್ಟು ಸತ್ಯ, ಎಷ್ಟು ಸುಳ್ಳು ಅನ್ನುವಂತಹ ಒಂದಷ್ಟು ವಿಚಾರಗಳು. ಅಮಾವಾಸ್ಯೆಯ ದಿನಾನೇ ಸೂರ್ಯಗ್ರಹಣ ಸಂಭವಿಸುತ್ತೆ. ಈ ಹುಣ್ಣಿಮೆ ದಿವಸನೇ ಚಂದ್ರಗ್ರಹಣ ಸಂಭವಿಸುತ್ತೆ. ಯಾಕೆ ಅಂತ ಅಂದರೆ ಮೂರು ಗ್ರಹಗಳು ಭೂಮಿ, ಸೂರ್ಯ, ಚಂದ್ರ ಈ ಮೂರು ಸಮಾನಾಂತರ ರೇಖೆಗೆ ಬರತಕ್ಕಂತಹದ್ದು ಈ ಒಂದು ಪೌರ್ಣಮಿ ಮತ್ತು ಅಮಾವಾಸ್ಯೆಯ ಪೂರ್ವಕಾಲದಲ್ಲಿ. ಹಾಗಾಗಿ ಈ ಒಂದು ಪ್ರತಿ ಬಾರಿಯೂ ಯಾಕೆ ನಮಗೆ ಈ ಗ್ರಹಣ ಅನ್ನೋದು ಸಂಭವಿಸುವುದಿಲ್ಲ ಅಂತ ಅಂದರೆ ಈ 5 ಡಿಗ್ರಿ ವ್ಯತ್ಯಾಸದಲ್ಲಿ ಇರುತ್ತೆ. ಈಗಾಗಲೇ ಇದರ ಗ್ರಹಣ ಯಾಕೆ ಸಂಭವಿಸುತ್ತೆ ಅನ್ನೋದನ್ನು ನಾವು ಮೊನ್ನೆ ಮೊನ್ನೆ ತಾನೇ ನೋಡಿದ್ದೀವಿ. ಹಾಗಾಗಿ ಏನು ಮತ್ತೆ ಪುನಃ ಅದರ ಬಗ್ಗೆ ಹೇಳುವಂತಹ ಅವಶ್ಯಕತೆ ಇಲ್ಲ ಅನ್ನೋದು. ಈ ಸಂಭಾವನೆ ಯಾರಾದರೂ ತಿಳ್ಕೊಂಡಿಲ್ಲ ಅಂತಂದರೆ ಈ ಚಂದ್ರಗ್ರಹಣದ ವಿಡಿಯೋವನ್ನು ನೀವು ಸಂಪೂರ್ಣವಾಗಿ ವೀಕ್ಷಿಸಬೇಕು. ಮತ್ತು ಈ ಸೂರ್ಯಗ್ರಹಣದ ಅಮಾವಾಸ್ಯೆಯ ಬಗ್ಗೆನೂ ನೀವು ವೀಕ್ಷಿಸಿದ್ರೆ ನಿಮಗೆ ಉಪಯುಕ್ತವಾದ ಮಾಹಿತಿ ಸಿಗುತ್ತೆ. ಪಿತೃಪಕ್ಷದ ಅಮಾವಾಸ್ಯೆ, ಈ ಮಹಾಲಯ ಅಮಾವಾಸ್ಯೆ ಮತ್ತು ಈ ಭದ್ರ ಅಮಾವಾಸ್ಯೆ ಅಂತ ಕರೆಸಿಕೊಳ್ಳುವಂತಹ ಒಂದು ಈ ಅಮಾವಾಸ್ಯೆಗಳಲ್ಲಿ ಎಲ್ಲ ಅಮಾವಾಸ್ಯೆಗಿಂತ ಈ ಅಮಾವಾಸ್ಯೆ ಅಂತಂದರೆ ಜನರಿಗೆ ಈಗ ಬಹಳನೇ ಭಯ. ಈ ಅಮಾವಾಸ್ಯೆ ಅಂತ ಅಂದ್ರೇ ಎದುರುಕೊಂಡು ಅಡಗುತ್ತಾರೆ. ಅಂತಂದ್ರಲ್ಲಿ ಈ ಪಿತೃಪಕ್ಷದ ಅಮಾವಾಸ್ಯೆ ಅಂದರೆ ಇನ್ನಷ್ಟು ಎದುರು ಕೊಡ್ತಾರೆ. ಹಾಗಾಗಿ ಯಾಕೆ ಅಂತಹ ಅವರವರ ಮನಸ್ಥಿತಿಗಳನ್ನೇ ಕೇಳ್ಕೋಬೇಕು. ಇವತ್ತು ನೀವು ಮಾಡತಕ್ಕಂತಹ ಕೆಲಸ ಕಾರ್ಯಗಳು ಎಷ್ಟು ನಿಮಗೆ ಒಳ್ಳೆಯದನ್ನು ಮಾಡುತ್ತವೆ ನೀವೇ ಯೋಚನೆ ಮಾಡೋದು.
ಅಸಾಧ್ಯವಾಗಿರುತ್ತೆ. ಸೊ ಹಾಗಾಗಿ ನೀವು ಏನು ಮಾಡಬೇಕು ಅನ್ನೋದನ್ನು ನಾವು ಮೊದಲು ಕರೆಕ್ಟಾಗಿ ತಿಳಿದುಕೊಳ್ಬೇಕಾಗುತ್ತೆ. ಈ ಪಿತೃಪಕ್ಷದ ಅಮಾವಾಸ್ಯೆಯ ದಿವಸ ಗ್ರಹಣ ನಡೆದಿದೆ, ಅದೇ ವಿಶೇಷ. ಏನೆಲ್ಲ ಅಮಾವಾಸ್ಯೆಯ ದಿನ ಘಟಿಸಬೇಕು? ಮುಂದಿನ ತಿಂಗಳು ಅಮಾವಾಸ್ಯೆ ಇದ್ದರೂ ಅದೇ ಗ್ರಹಣವೇ, ಈ ತಿಂಗಳಾದರೂ ಅದೇ ಗ್ರಹಣವೇ. ಅದರಲ್ಲಿ ಯಾಕೆ ತಲೆ ಬಿಸಿ ಮಾಡ್ಕೋಬೇಕು? ಮತ್ತು ಈ ಗ್ರಹಣ ನಡೀತಾ ಇರತಕ್ಕಂಥದ್ದು ರಾತ್ರಿ ಅಲ್ವಾ? ಹಾಗಾಗಿ ನೀವು ಈ ಮಧ್ಯಕಾಲ ಮಧ್ಯರಾತ್ರಿ 1 ಗಂಟೆ 11 ನಿಮಿಷಕ್ಕೆ ಮೋಕ್ಷಕಾಲ ಅನ್ನೋದು ಸಿಗುತ್ತೆ. 3 ಗಂಟೆ 23 ನಿಮಿಷಕ್ಕೆ ಸುಮಾರು 4 ಗಂಟೆಯವರೆಗೂ ಹೆಚ್ಚಿನ ಕಾಲ ಈ ಒಂದು ಗ್ರಹಣ ನಡೆಯತಕ್ಕಂಥದ್ದು. ತುಂಬ ಜನ ಭಯಭೀತರಾಗಿದ್ದೀರಿ. ಜೊತೆಗೆ ಎಷ್ಟೊಂದು ಜನ ನೀವು ತುಂಬಾ ಏನಪ್ಪ ಮಾಡಬೇಕು ಅಂತ ತಲೆ ಬಿಸಿ ಮಾಡ್ಕೊಂಡಿರ್ತೀರ. ಈ ಪಿತೃಪಕ್ಷದ ದಿವಸ ಗ್ರಹಣ ವಿಧಿಯಂತೆ ನಾವು ಒಂದು ಪಿತೃಪಕ್ಷದ ಆಚರಣೆ ಮಾಡಬಹುದಾ ಅಥವಾ ಈ ಮಾಡಬಾರದ ಅಂತ ಮೊದಲು ಈ ಗ್ರಹಣದ ಬಗ್ಗೆ ಹೇಳಿ, ಅನಂತರ ಪಿತೃಪಕ್ಷದ ಬಗ್ಗೆ ನಾವು ನೋಡೋಣ. ರಾತ್ರಿ 10 ಗಂಟೆ 59 ನಿಮಿಷ ಆಗಿರುವುದರಿಂದ ನಮ್ಮ ಭಾರತ ದೇಶದಲ್ಲಿ ಗ್ರಹಣ ಕಾಣಿಸುವುದಿಲ್ಲ. ಈ ಗ್ರಹಣದ ಆಚರಣೆಯನ್ನು ನಾವು ಯಾರೂ ಮಾಡಬೇಕಾಗಿಲ್ಲ. ಚಂದ್ರಗ್ರಹಣಕ್ಕೆ ಹೇಳಿದ್ದ ಆಚರಣೆ ನೀವು ಏನು ಮಾಡಬೇಕು ಅಂತ ಇಲ್ಲ. ಇದು ನಮಗೆ ಗೋಚಾರವಾಗುವುದೇ ಇಲ್ಲ, ನಮಗೆ ಕಾಣಿಸುವುದೇ ಇಲ್ಲ. ಕಾಣಿಸುವ ಭಾಗಗಳಲ್ಲಿ ಎಫೆಕ್ಟ್ ಅನ್ನೋದು ಇರುತ್ತೆ. ಮತ್ತು ತುಂಬಾ ವಿಧಿವಿಧಾನಗಳನ್ನು ಫಾಲೋ ಮಾಡಬೇಕಾಗುತ್ತೆ, ಸರಿಯೇ? ಆದರೆ ನಮ್ಮ ದೇಶದಲ್ಲಿ ಈ ಕಡೆ ಪೂರ್ವ ದೇಶಗಳಿಗೆ ಕಾಣಿಸದೆ ಹೋಗಿರುವುದರಿಂದ ನಾವು ಯಾವುದೇ ರೀತಿಯಾದ ಆಚರಣೆ ಮಾಡುವಂತಹ ಅವಶ್ಯಕತೆ ಕೂಡ ಇಲ್ಲ. ಈ ಪಿತೃಪಕ್ಷ ಅಂತ ಬಂದ ಸಂದರ್ಭಕ್ಕೆ ಖಂಡಿತವಾಗಿಯೂ ಸಹ ನೀವು ಏನು ಮಾಡಬಹುದು, ಏನು ಆಚರಣೆಯನ್ನು ಮಾಡಬೇಕು, ಯಾವುದೇ ಕಾರಣಕ್ಕೂ ಭಯ ಅನ್ನೋದು ಬೇಡ. ಗ್ರಹಣ ಇದೆ, ನಾವು ಮಾಡಿದರೆ ಪಿತೃಗಳಿಗೆ ಸೇರುತ್ತಾ ಸೇರಲ್ವಾ ಅಲ್ವಾ? ಏನಿಲ್ಲ, ಸೇರೇ ಸೇರುತ್ತೆ. ಭಯ ಇಟ್ಕೊಂಡು ಮಾಡೋಕ್ಕೆ ಹೋಗಬೇಡಿ. ನಮಗೆ ಪಿತೃಪಕ್ಷದ ಆಚರಣೆಯೆಲ್ಲ ಈ ಸೂರ್ಯಾಸ್ತದ ಒಳಗೆ ಮುಗಿಸಿಕೊಳ್ತೀವಿ. ಸೂರ್ಯಾಸ್ತ ಅಲ್ಲ, ನಡುರಾತ್ರಿ ನಡೆಯುವಂತಹ ಕೆಲಸ ಇದು. ಹಾಗಾಗಿ ಯೋಚನೆನೇ ಬೇಡ. ಘನಘೋರವಾದ ಪಿತೃಪಕ್ಷದ ಅಮಾವಾಸ್ಯೆ ಏನು ಅಲ್ಲ, ಘನಘೋರವಾದ ಈ ಗ್ರಹಣ, ಆಕಾಶದಲ್ಲಿ ನಡೆಯುವಂತಹ ಈ ಗ್ರಹಣಕ್ಕೆ ನಾವು ಪರಿಹಾರವನ್ನು ಕಂಡುಕೊಳ್ಳಬಹುದು. ಮನಸ್ಸಿಗೆ ಆಗುವ ಗ್ರಹಣಕ್ಕೆ ನಾವು ಯಾವತ್ತೂ ಪರಿಹಾರವನ್ನು ಕಂಡುಕೊಳ್ಳಿಕ್ಕೆ ಸಾಧ್ಯ ಅನ್ನೋದು ಆಗೋದೇ ಇಲ್ಲ. ಹಾಗಾಗಿ ಈ ಒಂದು ಗ್ರಹಣಕ್ಕೆ ಯಾರು ಯೋಚನೆ ಮಾಡಬೇಕಾಗಿಲ್ಲ, ನೆಮ್ಮದಿಯಾಗಿ ಇರಿ. ಯಾವುದೇ ರೀತಿಯಾದ ಈ ಪ್ರಭಾವನೂ ಇಲ್ಲ, ಯಾವ ರಾಶಿ ಭವಿಷ್ಯನೂ ಬೇಕಿಲ್ಲ, ಯಾವ ಶಾಂತಿ ಅವಶ್ಯಕತೆಯೂ ಸಹ ಇಲ್ಲ. ಆದರೆ ನಿಮ್ಮ ಪರಿಚಯಸ್ಥರು, ಅಣ್ಣ ತಮ್ಮಂದಿರು, ಅಕ್ಕಂದಿರು ಅಥವಾ ಸ್ನೇಹಿತರು ನಿಮ್ಮ ಸರೀಕರೆಲ್ಲ ಬೇರೆ ಬೇರೆ ಪಶ್ಚಿಮ ದೇಶಗಳಲ್ಲಿ ಇರತಕ್ಕಂತಹವರಿಗೆ ಚಂದ್ರಗ್ರಹಣ ವಿಡಿಯೋ ತೋರಿಸಿ. ಅದರಲ್ಲಿ ನಿಮ್ಮ ಜನ್ಮ ರಾಶಿಯಿಂದ ಎಣಿಸಿದರೆ ಎಷ್ಟನೇ ರಾಶಿಗೆ ಶುಭ, ಎಷ್ಟನೇ ರಾಶಿಗೆ ಅಶುಭ ಅನ್ನೋದನ್ನು ನೋಡಬಹುದು. ಮತ್ತೊಮ್ಮೆ ನೀವು ಇದನ್ನು ಅಂದರೆ ಶುಭ ಅಶುಭ ಅನ್ನೋ ತಿಳ್ಕೋಬಹುದು. ಅವರು ಶಾಂತಿಯ ಪೂಜೆಗಳನ್ನು ಮಾಡಿಸಿಕೊಳ್ಳಲಿ, ಒಳ್ಳೆಯದಾಗಲಿ. ಈ ಪಿತೃಪಕ್ಷದ ಅಮಾವಾಸ್ಯೆ ನಿಮಗೇನು ಹೊಸದಲ್ಲ, ಗ್ರಹಣವೂ ಸಹ ಹೊಸದಲ್ಲ. ಎರಡೂ ಒಟ್ಟಿಗೆ ಬಂದಿರೋದು ಏನೂ ತಪ್ಪಿಲ್ಲ. ಇನ್ನಷ್ಟು ಶಕ್ತಿಗಳ ಸಂಚಯನಕ್ಕೆ ಅನುಕೂಲವಾಗುತ್ತೆ. ಅದರ ಜೊತೆಗೆ ಇದೇ 21ನೇ ತಾರೀಕು ಭದ್ರ ಅಮಾವಾಸ್ಯೆ ಅಂದರೆ ಇಂದು ಪ್ರಮುಖ. ಅಂದರೆ ಏನಪ್ಪ ಈ ಒಂದು ಅಮಾವಾಸ್ಯೆ ಅಲ್ವಾ ನೋಡಿ, ಗ್ರಹಣದ ದಿನ ಶುಭ ದಿನವೂ ಸಹ ಇರುತ್ತೆ. ಇರೋದ್ರಿಂದ ನಾವು ಈ ಏನು ಮಾಡಬೇಕು, ಚಂದ್ರಗ್ರಹಣ ಅಂದರೆ ಸೂರ್ಯಗ್ರಹಣ ಪೂಜೆಯನ್ನು ಮಾಡಬೇಕಾಗುತ್ತೆ. ಪುನಃ ಪೂಜೆಯಾಗಿ ಅಮಾವಾಸ್ಯೆ ದಿವಸ ನಿಮ್ಮೆಲ್ಲರಿಗೂ ಸಹ ಸಿದ್ಧವಾಗುತ್ತೆ ಬರೋದಕ್ಕೆ. ಈ ಗ್ರಹಣದ ದಿನ ಅಮಾವಾಸ್ಯೆಯ ದಿನ ಆದಷ್ಟು ಗರ್ಭಿಣಿ ಸ್ತ್ರೀಯರು ಹೊರಗಡೆ ಅಂತೂ ಬರಲಿಕ್ಕೆ ಹೋಗಬೇಡಿ. ಈ ತಾಯ್ತನ ಅಲ್ವಾ ಆಗೋದು ತುಂಬಾ ಅಪರೂಪ ಅಂತಲೇ ನಾವು ಹೇಳ್ಬೋದು. ಯಾಕೆಂದರೆ ಕೆಲವೊಬ್ಬರಿಗೆ ಎಷ್ಟೇ ವರ್ಷಗಳಾದರೂ ತಾಯ್ತನ ಅನ್ನೋದು ಕೂಡಿ ಬಂದಿರೋದಿಲ್ಲ. ಎಷ್ಟೋ ವರ್ಷಗಳ ನಂತರ ನೀವು ಪ್ರೆಗ್ನೆಂಟ್ ಅನ್ನೋದು ಆಗಿರ್ತೀರ. ಹಾಗಾಗಿ ನೀವು ಆದಷ್ಟು ಎಚ್ಚರಿಕೆಯಿಂದ ಇದ್ದರೆ ತುಂಬಾ ಒಳ್ಳೆಯದು. ಮತ್ತು ನರದೃಷ್ಟಿ, ಈ ದೃಷ್ಟಿ, ಮಾಟ ಮಂತ್ರ ಎಲ್ಲವೂ ಕೂಡ ಇಂದಿನ ದಿನಗಳೇ ನಡೆಯತಕ್ಕಂಥದ್ದು. ಹಾಗಾಗಿ ನೀವು ಆದಷ್ಟು ತುಂಬಾ ಎಚ್ಚರಿಕೆಯಿಂದ ಜಾಗ್ರತೆಯಿಂದ ಮನೆಯ ಒಳಗಡೆನೇ ಇರಿ. ಮತ್ತು ನೀವು ಈ ಸರ್ವ ಕಾರ್ಯಸಿದ್ಧಿ ಮೂಲಕ ನೀವು ಇದನ್ನೆಲ್ಲ ಸಾಧಿಸ್ಕೋಬಹುದು. ಯಾಕೆಂದರೆ ನೀವು ಈ ಗ್ರಹಣ ಅನ್ನೋ ಟೈಮಲ್ಲಿ ಆದಷ್ಟು ಈ ಸ್ತೋತ್ರಗಳು ಪಠಣೆಗಳು ಮಾಡುವುದರಿಂದ ನಿಮಗೆ ಯಾವ ಏನೇ ಭಯ ಅನ್ನೋದು ಆಗೋಲ್ಲ. ನಿಮ್ಮ ಜೀವನದಲ್ಲಿ ಅಂದರೆ ಕುಂಭರಾಶಿಯವರ ಜೀವನದಲ್ಲಿ ಆದಷ್ಟು ಅದೃಷ್ಟ, ಐಶ್ವರ್ಯ, ಒಳಿತು ಅನ್ನೋದು ತಂದು ಕೊಡಲಿ ಈ ಅಮಾವಾಸ್ಯೆಯ ತದನಂತರ. ಈ ಸರಿಯಾದ ವಿಧಿವಿಧಾನಗಳನ್ನು ಪಾಲಿಸಿದರೆ ನಿಮಗೆ ಅದೃಷ್ಟ ಅನ್ನೋದು ಕುಲಾಯಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.